ನಾನು ಬಾಯಿ ಮಾತಿಂದ ಹೇಳಲ್ಲ, ನಾನು ಪತ್ರ ಮೂಲಕ ಹೇಳ್ತೀನಿ. ನಾನು ಸರಿಸುಮಾರು ಒಂದು ವರ್ಷದಿಂದ ಜಸ್ಟ್ ಅಬ್ಸರ್ವ್ ಮಾಡ್ತಾ ಇದ್ದೀನಿ. ಒಂದು ವರ್ಷದಿಂದ ಅಬ್ಸರ್ವ್ ಇದು ಏನಾಗಿದೆ ಅಂದ್ರೆ, ಇಲ್ಲಿ ಸಿಸ್ಟಮ್ ಮುಂಚಿಂದ ಹೇಳೋದು ಹೇಳ್ತಿರ್ತಾರೆ, ನಾವು ಮಾಡೋದೇ ಮಾಡ್ತಿರ್ತೀವಿ ಅಂಥೇಳಿ ನಮ್ಮನ್ನ ಕೂಡ ತಮ್ಮ ದಾರಿ ಕರ್ಕೊಂಡ್ಬಂದು ನಮಗೆ ಯೂಸ್ ಮಾಡ್ಬಿಡ್ತಾರೆ. ನಮ್ದೇನೋ ಒಂದು ಕಾನ್ಸೆಪ್ಟ್ ಇರುತ್ತೆ, ತಮ್ಮ ದಾರಿಗೆ ಹೋಗೋ ಥರ ನಮಗೆ ಆ ಫೋರ್ಸ್ ಮಾಡಿ ಮಾಡ್ತಾರೆ. ದಯಮಾಡಿ ನಾನಂತೂ ಅಸಾಧ್ಯ ಆ ಥರ ಹೋಗಕ್ಕಂತೂ ನಾನು ಬರೋದೇ ಇಲ್ಲ ತಮ್ಮ ದಾರಿಗೆ. ತಮ್ಮ ಇಲಾಖೆಗಳದ್ದು, ಎಸ್ಪೆಷಲಿ ಪುರಸಭೆ, ತಮ್ಮ ಇಲಾಖೆಗಳದ್ದು ಏನೇನು ಮಾಡಬೇಕು ಏನಿಲ್ಲ ನೀವು ಕುತ್ಕೊಂಡು ಮಾಡಿದ್ರೆ ಸರಿ. ಇಲ್ಲಾಂದ್ರೆ ಬೆಳಗ್ಗಿಂದ ಸಾಯಂಕಾಲ ಬಂದು ನೂರ ಎಂಟಲ್ಲಿ ಗಾಡಿಗಳು ಮಾಡಿಕೊಂಡು ನೀವು ಯಾರು ಕೆಲಸ ಮಾಡಲಾರ್ದು ಹೋದ್ರೆ ಇನ್ಮೇಲೆ ನಾನು ಯಾರಿಗೂ ಬಿಡಲ್ಲ. ನಾನು ಡಿಸೈಡ್ ಮಾಡಿದೆ, ಒಳ್ಳೆ ಮಾತಿಂದ ಎಲ್ಲ ಹೇಳ್ಬೇಕಂತೇಳಿ. ಇದೆಲ್ಲ ವಿಡಿಯೋ ನೋಡಿ ನನಗೆ ನಾಚಿಕೆ ಆಗ್ತಾ ಇದೆ. ಇಷ್ಟೆಲ್ಲ ಅನುದಾನಗಳು ಬಂದ್ರು ಯಾರ್ಯಾರು ಎಲ್ಲೆಲ್ಲಿ ಬೇಕಂತಾರೆ ತಿಳು ತಿಳಿದ ಕಡೆ ಎಲ್ಲ ಹಾಕೊಂಡು, ಇನ್ಮೇಲೆ ನೀವು ಬಹಳ ಸ್ಟ್ರಿಕ್ಟ್ ಆಗಿ ಅನುದಾನದ ಕೊರತೆ ಇದೆಯಾ, ಅದು ಏನ್ ಕೊರತೆ ಇದೆ, ಫಸ್ಟ್ ತಾವು ಏನ್ ಮಾಡಬೇಕು, ನಿಮ್ಮ ಹತ್ರ ಏನಿದೆ, ಇನ್ನು ನಿಮಗೆ ಏನ್ ಬೇಕು ಅದು ನನಗೆ ಕರೆಕ್ಟಾಗಿ ಕೊಡಿ. ಅದು ನಾನು ಏನಾದ್ರು ಮಾಡಿ, ನಾನು ಏನು ಹಂತ ಹಂತವಾಗಿ ನಿಮಗೆ ಅನುದಾನ ಕೊಡ್ತೀನೋ ಆ ಹಂತ ಹಂತವಾಗಿ ನೀವು ಮಾಡೋ ಥರ ಕೆಲಸವನ್ನು ಮಾಡಿ. ಆಮೇಲೆ ಮೇಡಮ್, ನಿಮಗೆ ಪುರಸಭೆ ನನಗೆ I am very very unsatisfied. ಈ ಪುರಸಭೆ ಪುರಸಭೆ ಈಗ ನಿಮ್ಗೆ ಯಾರ್ಯಾರು ಇದ್ದಾರೆ, ನೀವೆಲ್ಲರೂ ಎಷ್ಟು ಜನ ಇದ್ದೀರಿ, ನೀವು ಯಾರಿದ್ದೀರಿ ಅನ್ನೋದು ಕೂಡ ನನಗೆ ಗೊತ್ತಿಲ್ಲ. ಅರ್ಥ ಆಯ್ತಾ? ಕರೆಕ್ಟ್ ಟೈಮಿಗೆ ಬರೀ, ನಿಮ್ ನಿಮ್ ಕೆಲಸ ಏನಿದೆ ಅದನ್ನ ಮಾಡಿ. ಒಳಗೆ ಅವ್ನು ಬಂದ, ಇವ್ನು ಬಂದ, ಅವ್ರಿಗೆ ಕರ್ಕೊಂಡು ಇವ್ರು ಏನಿಲ್ಲ. ಯಾರ ಜವಾಬ್ದಾರಿ ಏನಿದೆ ಅದನ್ನ ಮಾಡಬೇಕು. ಅದನ್ನ ಬಿಟ್ಟು ಬೇರೆ ಮಾಡಿದ್ರೆ ನಾನಂತೂ ಇನ್ಮೇಲೆ ಸಹಿಸ್ಕೊಳ್ಳೋದೇ ಇಲ್ಲ. ಎಲ್ಲರೂ ಜನರ ದುಡ್ಡು ನಮಗೆ ಕೊಡ್ತಾರೆ ಅಲ್ವಾ? ಅವ್ರ ಅವ್ರ ದುಡ್ಡಿಂದ ಇವತ್ತು ನಾವು ಜೀವನ ಮಾಡ್ತಾ ಇದೀವಿ, ನಾವು ಕುಟುಂಬ ಎಲ್ಲ ಕಟ್ಕೊಂಡು. ಸೊ ಅವರಿಗೆ ಅನಾನುಕೂಲ ಮಾಡ್ಕೊಂಡಿದ್ರು ನಾವ್ ಯಾಕೆ ಇರ್ಬೇಕಿಲ್ಲಿ? ನೀವು ಇಮಿಡಿಯೇಟ್ಲಿ ಈಗ ಇಲ್ಲಿಂದ ಹೋಗಿದ ತಕ್ಷಣ ಯಾವ್ಯಾವ ಚರಂಡಿದು ಏನೇನಿದೆ ವಿತ್ ಫೋಟೋಗ್ರಾಫ್ ಮೇಲೆ ಒಂದು ಕಂಪ್ಲೀಟ್ ಒಂದು ಕೇಸ್ ಸ್ಟಡಿ ಟೈಪ್ ನನಗೆ ಹೇಳ್ಕೊಟ್ಟು ಸರ್, ಈ ತರ ಈ ತರ ಇದೆ, ಸಮಸ್ಯೆ ಇದೆ, ಚರಂಡಿದು ಯೂಸ್ಡ್ ಇದೆ, ನಿಮ್ದು ಯಾವ್ಯಾವ್ದು ಏನೇನು ಸಮಸ್ಯೆ ಇದೆ ನನಗೆ ಒಂದು ಕೇಸ್ ಸ್ಟಡಿ ಟೈಪ್ ಮಾಡಿ ಕೊಡಿ. ಇಷ್ಟು ನಮ್ಮ ಹತ್ರ ಅನುದಾನ ಇರುತ್ತೆ, ಇದು ಮಾಡೋಣ ಸರ್, ಇನ್ನು ಇಷ್ಟು ಅನುದಾನ ನನಗೆ ಬೇಕು, ನಾನು ಮಾಡ್ತೀನಿ ಅಂತ ನಿಮ್ಮ ಜೊತೆ ಯಾರು ತರ ಮಾಡ್ಕೊಂಬೋಡು. ಏನಾದ್ರು ಸಮಸ್ಯೆ ಇದ್ರೆ ನನಗೆ immediately I talk to D C, ನಿಮ್ಮ ಪುರಸಭೆ ಸರ್. ಇಮಿಡಿಯೇಟ್ಲಿ ನೀವು ಇನ್ಫಾರ್ಮ್ ಮಾಡಿ ಯಾರಿಗೆ ಎಲ್ಲ ಪಿಡಿಒಗಳಿಗೆ. ಪ್ರತಿ ಒಂದು ಗ್ರಾಮ ಓಡಾಡಬೇಕು. ಪ್ರತಿ ಗ್ರಾಮದಲ್ಲಿ ಎಲ್ಲಿ ಕೂಡ ನೀರು ನಿಂದಿರಬಾರದು. ಡ್ರೈನೇಜ್ ಮಾಡೋಕೆ ನಮಗೆ ಇವತ್ತು ಸೆಂಟ್ರಲ್ ಗೌರ್ಮೆಂಟ್ ಇಂದ ಇಷ್ಟೆಲ್ಲ ಅನುದಾನ ಬಂದರೂ ಕೂಡ ಡ್ರೈನೇಜ್ ಮೇಲೆ ಡ್ರೈನೇಜ್ ಮಾಡ್ಸೋದು, ಎಲ್ಲೋ ಕೆಲಸ ಬರಲಾರ ಜಾಗದಲ್ಲಿ ಡ್ರೈನೇಜ್ ಮಾಡ್ಕೊಳ್ಳೋದ್ರಲ್ಲಿ ಕಸ ತುಂಬೋದು, ಎಲ್ಲಿ ಯೂಸ್ಫುಲ್ ಇದೆ ಅಲ್ಲೆಲ್ಲ ಒಳ್ಳೆ ಆ ಕೊಳದ್ ನಾರ್ತಾ ಇರ್ತದೆ. ದಯಮಾಡಿ ಆ ತರ ಮಾಡ್ತಾ ಇದ್ರೆ ಸರ್, ನಾನಂತೂ ಇನ್ಮೇಲೆ ಬಿಡಲ್ಲ ಸರ್.
ಒಂದೊಂದು ವರ್ಷದಲ್ಲಿ ಎರಡೆರಡು ಆಕ್ಷನ್ ಪ್ಲಾನ್ ಮಾಡ್ತಾರೆ ನಮ್ಮ ಕಡೆಯಿಂದ. ಕೋಟಿಗಟ್ಟಲೆ ದುಡ್ಡು ಬರುತ್ತೆ. ಇದು ಯಾವುದು ಅಲ್ಲಿ ಲೋಕಲ್ ಯಾವುದು ಪ್ರಭಾವದಿಂದ ಅದು ಆಕ್ಷನ್ ಪ್ಲಾನ್ ಆಗಿರಬಾರ್ದು. ತಮಗೆ ಏನ್ ಬೇಕು, ಆ ಊರು ಸ್ವಚ್ಛತೆ ಇಡಕ್ಕೆ ಏನ್ ಬೇಕಾಗಿದೆ, ಆ ಪ್ರಕಾರವಾಗಿ ತಾವು ದಯಮಾಡಿ ಆಕ್ಷನ್ ಪ್ಲಾನ್ ಮಾಡಿಸಿ. ಫಸ್ಟ್ ಆ ಒಳಚರಂಡಿ ನಾನು ಮಾತಾಡ್ತಾ ಇದ್ದೀನಿ, ಅದನ್ನ ಲೆಟರ್ ಕೊಡಿ ಅಂತಂದ್ರು ನಾನು ಕೊಡಕ್ಕಾಗಲ್ಲ, ಕೊಟ್ಟಿರ್ತೀನಿ. ಅವ್ರ ಅಂಡರ್ ಚರಂಡಿ ಮಾಡಕ್ ಅನುಕೂಲ ಕೊಟ್ರೆ ಓಕೆ, ಅದರ್ವೈಸ್ ನಾವು ಮಾಡಿ ಮೇಲೆ ಮುಚ್ಚಿ ಎಲ್ಲಿ ಚರಂಡಿನೇ ಇಲ್ಲ ರೀತಿಯಿಂದ ನಾವೇನೊಂದು ಮಾಡ್ಬೇಕು. ಅದು ಏನಿದೆ ಆಲ್ರೆಡಿ ನೀವು ಎಂ ಸಿ ಕೊಡಲ್ಲಿ ಆ ಥರ ಮಾಡಿ ಒಂದು ಊರಲ್ಲಿ ಕೂಡ ನಾವು ನೀರು ನಿಲ್ಲ ರೀತಿಯಲ್ಲಿ ಬೇಡ ಸರ್. ಹಾಗಾಗಿ ಒಂಥರ ಯೂಸ್ಡಿ ಟೈಪ್ ಇರ್ಬೇಕು. ನಿಮ್ಮ ಗ್ರೇ ವಾಟರ್ಗೆ it should be U G D type ಇರಬೇಕು, ಹೊರಗಡೆ ಹೋಗಿ ಬರೀಬಾರದು. ನನ್ನ ಮನೆ ಮುಂದೆನೆ ನನ್ನ ಮನೆ ಮುಂದೆನೆ ನಮ್ಮ ತಾಂಡದ ನೀರು ನಿಂತು ನಿಂತು ಸರಿ ಸುಮಾರು ಒಂದು ಎರಡು ತಿಂಗಳಾಯ್ತು. ನಿಮ್ಮ ಹುಡುಗರಿಗೆ ಹೇಳಿ, ಅವರು ಬೇರೆ ಕಡೆ ಡೈವರ್ಟ್ ಆಗ್ತಿದ್ದಾರೆ sir. They are only planning. ಅವ್ರದ್ದು ಬೆಳಗ್ಗೆಯಿಂದ ಸಾಯಂಕಾಲ ಓನ್ಲಿ ಮನಿ ಮೇಕಿಂಗ್ ಮೈಂಡ್. ಇದನ್ನ ಮಾಡಿದ್ರೆ ಎಷ್ಟು ದುಡ್ಡು ನನಗೆ ಬರ್ಬೋದು, ಇದನ್ನ ಮಾಡಿದ್ರೆ ಎಷ್ಟು ದುಡ್ಡು ಸಿಗ್ಬೋದು ಅಂತ ಹೇಳಿ. ಅದಕ್ಕೆ you are a very good officer, I have lot of faith on you. ತಾವು ದಯಮಾಡಿ ಎಲ್ಲರಿಗೆ ಕರೆಸಿ ಯಾವ ಥರ ಸ್ಟ್ರಿಕ್ಟ್ ಕೊಡ್ತೀರಾ. ನಾನಂತೂ ಇನ್ಮೇಲಿಂದ I am I am now totally free. ನಾನು ಟೋಟ್ಲಿ ಫ್ರೀ ಇದ್ದೀನಿ. ಇನ್ಮೇಲೆ ನಾನು ಎಲ್ಲಿ ಬೇಕಲ್ಲಿ ನಾನು ವಿಸಿಟ್ ಮಾಡ್ತೀನಿ. ಎಲ್ಲರ ಇದ್ರ ಕಂಡು ಬರ್ತಂದ್ರೆ ನಾನಂತೂ ಬಿಡಕ್ಕೆ ಸಾಧ್ಯನೇ ಇಲ್ಲ ಸರ್. ಅವ್ರವ್ರ ಜವಾಬ್ದಾರಿ, ಅವ್ರವ್ರ ಕೆಲಸ ಅವ್ರು ಮಾಡಲೇಬೇಕು. I know that man power shortage ಇದೆ, ಬಟ್ ಅದರಲ್ಲಿ ಇದ್ದಿದ್ದ ಮ್ಯಾನ್ ಪವರಲ್ಲಿ ಅವ್ರು ಯಾವ ಥರ ಪ್ಲಾನ್ ಮಾಡ್ಕೊಳ್ತಾರೆ, ತಾವು ಕಟ್ಟುನಿಟ್ಟು ಸ್ಟ್ರಿಕ್ಟ್ ಆಗಿ ಅವನ್ನೆಲ್ಲ ಕಳಿಸಿ ಸರ್. ಮೇಡಮ್, ನನಗೆ ತಾವು ಇವತ್ತೇ ಒಂದೊಂದು ಇಲಾಖೆದು ಡೂಸ್ ಅಂಡ್ ನಾನ್ ಡೂಸ್ ನನಗೆ ಕೊಡಿ.